ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ಕಾರ. ಶೇರ್ ಮಾರ್ಕೆಟ್ನ ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಇವತ್ತಿನ ವಿಡಿಯೋದಾಗ Dhan App ಬಗ್ಗೆ ತಿಳ್ಕೊಳಮ್ರಿ. ಕೆಲವೊಂದಿಷ್ಟು ಮಂದಿ ನನಗೆ ಫೋನ್ ಮಾಡಿ ಕೇಳಾಕ್ತೀರಿ, ಸರ್ Dhan App ಒಳಗೆ ನಾವು ಟ್ರೇಲಿಂಗ್ ಸ್ಟಾಪ್ ಲಾಸ್ ಯಾವ ಥರ ಇಡಬೇಕು, ನಮ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗಕತ್ತದ್ರಿ, ಅದ್ರ ಮೇಲೆ ಒಂದು ವಿಡಿಯೋ ಮಾಡಿ ಹಾಕ್ರಿ ಅಂತೇಳಿ ಕೇಳ್ಕೊಳಕತ್ತಿದ್ರಿ. ಅವರೆಲ್ಲ ಕೋರಿಕೆ ಮೇರೆಗೆ ನಾನು ಈ ವಿಡಿಯೋ ಮಾಡಾಕತ್ತೀನಿ. ಈ ವಿಡಿಯೋದಾಗ Dhan App ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳಮ್ರಿ. Dhan ಆ್ಯಪ್ದಾಗ ಏನೇನು ಫೀಚರ್ಸ್ ಅದಾವು, ನಾವು Dhan ಆ್ಯಪ್ನಾಗ ಚಾರ್ಟ್ನೊಳಗೆ ಹೋಗಿ ಯಾವ ಥರ ಟ್ರೇಡ್ ಮಾಡ್ಬೇಕು, ಚಾರ್ಟ್ನಾಗ ಯಾವ ಥರ ಬೈ ಮಾಡೋದು, ಸೇಲ್ ಮಾಡೋದು ಮತ್ತು ಸ್ಟಾಪ್ ಲಾಸ್ ನೀಡೋದು, ಯಾವ ಥರ ನಾವು ಟ್ರೇಲಿಂಗ್ ಸ್ಟಾಪ್ ಲಾಸ್ ಇಡ್ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳಮ್ರಿ. ಅದಕ್ಕಿಂತ ಮೊದಲು ತಮ್ಮ ಒಂದು ಚಿಕ್ಕದಾಗಿರೋ ಡಿಸ್ಕ್ಲೈಮರ್, ನಾನು ಈ ವಿಡಿಯೋ ಮಾಡಕತ್ತಿದ್ದು ಕೇವಲ ಶಿಕ್ಷಣ ಸಲುವಾಗಿ ಮಾಡಾಕತ್ತೀನಿ ವಿನಃ ಯಾವುದೇ ಥರ ಈ ಆ್ಯಪ್ದು ಪ್ರಮೋಟ್ ಮಾಡೋದಾಗಲಿ ಅಥವಾ ಪ್ರಚಾರ ಮಾಡೋದಾಗಲಿ ಅಥವಾ ರೆಕಮೆಂಡ್ ಮಾಡೋದಾಗಲಿ ಮಾಡಾಕತ್ತಿಲ್ಲ. ನಿಮಗೆ ಯಾವ್ದು ಇಷ್ಟನೋ ಅದ್ರೊಳಗೆ ನೀವು ಡಿಮ್ಯಾಟ್ ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಂಡು ನೀವು ಟ್ರೇಡ್ ಮಾಡ್ಬೋದು. ಇವತ್ತಿನ ನಮ್ಮ ಮುಖ್ಯ ಟಾಪಿಕ್ ಯಾವುದಪ್ಪ ಅಂತಂದ್ರೆ Dhan ಆ್ಯಪ್ದ ಏನೇನು ಫೀಚರ್ಸ್ ಅದಾವೆ, ನಾವು ಯಾವ ಥರ ಟ್ರೇಡ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳಮ್ರಿ. ಇಲ್ಲಿ ನೋಡ್ರಿ, Dhan ಆ್ಯಪ್ನಾಗ ನಾವು ಯಾಕೆ ಡಿಮ್ಯಾಟ್ ಅಕೌಂಟ್ ಕ್ರಿಯೇಟ್ ಮಾಡಿ ಟ್ರೇಡ್ ಮಾಡ್ಬೇಕಪ್ಪ ಅಂತಂದ್ರೆ Dhan App ಒಳಗೆ ಸ್ಕ್ಯಾಲ್ಪ್ ಟ್ರೇಡ್ ಮಾಡೋಕೆ ಭಾರಿ ಸವಲತ್ತು ಕೊಟ್ಟಾನ್ರಿ, ಒಳ್ಳೆ ಸವಲತ್ತು ಕೊಟ್ಟಾನ್ರಿ. ಸದ ಸ್ಕ್ಯಾಲ್ಪ್ ಟ್ರೇಡ್ ಮಾಡೋರು ಮತ್ತು ಆಪ್ಷನ್ ಟ್ರೇಡ್ ಮಾಡೋರು ಭಾಳ ಕ್ವಿಕ್ ಇರ್ಬೇಕು ರೀ. ಒನ್ ಟಚ್ ಒಳಗೆ ಬೈ ಮಾಡೋದು, ಒನ್ ಟಚ್ ಒಳಗೆ ಸೇಲ್ ಮಾಡೋದು ಸವಲತ್ತಿದ್ದು ಆ್ಯಪ್ನಾಗ ಮಾಡ್ಬೇಕ್ರಿ. ಯಾಕಪ್ಪ ಅಂತಂದ್ರೆ ಈ ಸದ ಸ್ಕ್ಯಾಲ್ಪ್ ಮಾಡಾಗ ಇಲ್ಲಿ ನೋಡ್ರಿ, ಸ್ಕ್ಯಾಲ್ಪ್ ಮಾಡಾಗ ನಾವು ಸ್ಕ್ಯಾಲ್ಪ್ ಮಾಡಾಕತ್ತಿರ್ತೇವೆ ತಿಳ್ಕೊರಿ. ಸ್ಕ್ಯಾಲ್ಪ್ ಮಾಡಾಗ ಹ್ಯೂಜ್ ಕ್ವಾಂಟಿಟಿ ಇರ್ತಾವ್ರಿ. ಕ್ವಾಂಟಿಟಿ ಏನಿರ್ತಾವ್ರಿ, ಹ್ಯೂಜ್ ಇರ್ತಾವೆ, ಸಿಕ್ಕಾಪಟ್ಟಿ ಕ್ವಾಂಟಿಟಿ ಇರ್ತಾವೆ. ಅದು ಅಲ್ಲದೆ ನಮ್ಮ ಟಾರ್ಗೆಟ್ ಇರ್ತಿರ್ತದಪ್ಪ ಅಂತಂದ್ರೆ ಹತ್ತರಿಂದ ಇಪ್ಪತ್ತು ಪಾಯಿಂಟ್. ನೀವು ಒನ್ ಟಚ್ ಬೈ ಮಾಡೋದು, ಒನ್ ಟಚ್ ಸೇಲ್ ಮಾಡೋದು, ಒನ್ ಟಚ್ ಎಕ್ಸಿಟ್ ಮಾಡೋದು ಸವಲತ್ತು ಇರ್ಲಿಕ್ಕಪ್ಪ ಅಂತಂದ್ರೆ ಏನಾಕದಪ್ಪ ಅಂತಂದ್ರೆ ಈ ಹತ್ತು ಇಪ್ಪತ್ತು ಪಾಯಿಂಟ್ ನಿಮ್ಮ ಬರೀ ಹತ್ತು ಇಪ್ಪತ್ತು ಪಾಯಿಂಟ್ ಟಾರ್ಗೆಟ್ ಇರ್ತಾವಲ್ಲ, ಇದು ಟಾರ್ಗೆಟ್ ಹಿಟ್ಟಾಗಿ ಕೆಲವೊಂದಿಷ್ಟು ಟೈಮ್ದಾಗ ಡೌನ್ ಬರೋ ಸಾಧ್ಯತೆ ಇರ್ತದೆ, ಮತ್ತು ನಿಮ್ಗೆ ಲಾಸ್ ಆಗೋ ಸಾಧ್ಯತೆ ಇರ್ತದೆ, ಮತ್ತು ನೀವು ಅಂದ್ ಪ್ರೈಸ್ನಾಗ ನೀವು ತೊಗೊಳಕ್ಕಾಗಲ್ಲ. ಒನ್ ಟಚ್ ಬೈ ಮಾಡೋದು, ಒನ್ ಟಚ್ ಎಕ್ಸಿಟ್ ಆಗೋದಿತ್ತಪ್ಪ ಅಂತಂದ್ರೆ ನೀವು ಅನ್ಕೊಂಡ್ ಪ್ರೈಸ್ನ ಬೈ ಮಾಡ್ಬೋದು. ನೀವು ಅನ್ಕೊಂಡ್ ಪ್ರೈಸ್ ಅಂದ್ರೆ ನಿಮ್ಮ ಅನ್ಕೊಂಡ್ ಟಾರ್ಗೆಟ್ ಒಳಗೆ ನೀವು ಪ್ರಾಫಿಟ್ನ ಬುಕ್ ಮಾಡ್ಕೋಬೋದು. ಅದೆಲ್ಲ ಸವಲತ್ತನ್ನು ಈ Dhan App ಒಳಗದ. ಭಾರಿ ಅಂದ್ರೆ ಭಾರಿ ಸ್ಕ್ಯಾಲ್ಪ್ ಟ್ರೇಡ್ ಮಾಡೋರಿಗೆ ಮತ್ತು ಆಪ್ಷನ್ ಟ್ರೇಡ್ ಮಾಡೋರಿಗೆ ಹೇಳಿ ಮಾಡಿಸಿದ್ದು ಆ್ಯಪ್ ಅದ್ರಿ. ನೀವೇನಾದರೂ ಈ ಆ್ಯಪ್ ಒಳಗೆ ಡಿಮ್ಯಾಟ್ ಅಕೌಂಟ್ನ, ಈ Dhan App ಒಳಗೆ ಡಿಮ್ಯಾಟ್ ಅಕೌಂಟ್ನ ಕ್ರಿಯೇಟ್ ಮಾಡಿ ಟ್ರೇಡ್ ಮಾಡ್ಬೇಕಂತ ಅನ್ಕೊಂಡಿದ್ರೆ ಈ ವಿಡಿಯೋದ ತೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನ ನನ್ನ ಧನ್ Dhan ಆ್ಯಪಿನ ಲಿಂಕ್ನ ಕೊಟ್ಟಿರ್ತೀನಿ ರೀ. ಅಲ್ಲಿ ಹೋಗಿ ನೀವು ಧನ್ಯ ನನ್ನ ಲಿಂಕ್ ಮುಖಾಂತರ Dhan ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ಈ Dhan App ಒಳಗೆ ನೀವು ಡಿಮ್ಯಾಟ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ನೀವು ಟ್ರೇಡ್ ಮಾಡಕತ್ರ ಅಂದ್ರೆ ಐವತ್ತು ಒಂದು ಐವತ್ತು ಅಥವಾ ನೂರು ಟ್ರೇಡ್ ಮಾಡಿದ್ರಪ್ಪ ಅಂತಂದ್ರೆ ನೂರು ಟ್ರೇಡ್ ಮಾಡಿ ನನ್ನ ವಾಟ್ಸಪ್ ನಂಬರ್ಗೆ ಹಾಯ್ ರೀ ಸರ, ನಾವು ಟ್ರೇಡ್ ಮಾಡೇವ್ರಿ ಅಂತೇಳಿ ನಾವು ಹಾಯ್ ಅಂತ ಮೆಸೇಜ್ ಮಾಡಿರಿ. ನೀವು ಹಾಯ್ ಅಂತ ಮೆಸೇಜ್ ಮಾಡಿದ್ರಪ್ಪ ಅಂತಂದ್ರೆ ನಾನು ಏನು ಮಾಡ್ತೀನಿ, ನಿಮ್ಗೆ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಚ ಇದು ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ ಮತ್ತು ಚಾರ್ಟ್ ಪ್ಯಾಟರ್ನ ಮತ್ತು S M C S M C ಮತ್ತು ಕೆಲವೊಂದಿಷ್ಟು ಸ್ಟ್ರಾಟಜಿ ಇದಾವೆ ರೀ. ಆ ಸ್ಟ್ರಾಟಜಿದು ಪಿ ಡಿ ಎಫ್ ಏನದಾವಲ್ಲ ರೀ, ಫ್ರೀದಾಗ ನಿಮ್ಗೆ ಪ್ರೊವೈಡ್ ಮಾಡ್ತೇನೆ ರೀ. ಸರ್ ನೋಡಿರಿ, ಹೊರಗೆ ನೀವು ಹೊರಗೆ ಕೋಚಿಂಗ್ದಾಗ chart pattern, candle stick pattern, smart money concept, ಕೆಲವೊಂದಿಷ್ಟು ಸ್ಟ್ರಾಟಜಿ ಟೋಟಲ್ ಆಗಿ ಇವೆಲ್ಲ ಶೇರ್ ಮಾರ್ಕೆಟ್ದು ಕಲಿಯಾಕೆ ಹೋಗ್ಬೇಕಪ್ಪ. ಕಲಿಯಾಕೆ ಹೋದ್ರೆ ನಿಮ್ಗೆ ಏನು ಮಾಡ್ತಾರಂದ್ರೆ ಐವತ್ತು ಸಾವಿರದಿಂದ ಅರವತ್ತು ಸಾವಿರ ಏನು ಮಾಡ್ತಾರೆ, ಬಿಲ್ ಮಾಡ್ತಾರೆ.
ನಿಮ್ಗೆ ಈ ಐವತ್ತು ಸಾವಿರದಿಂದ ಅರವತ್ತು ಸಾವಿರದ ಏನು ಬಿಲ್ ಮಾಡ್ತಾರಲ್ಲ, ಇದು ಇಷ್ಟು ಏನು ಮಟೀರಿಯಲ್ ಅದಲ್ಲ, ಅದನ್ನು ನಾನು ಫ್ರೀದಾಗ ಪ್ರೊವೈಡ್ ಮಾಡ್ತೀನಿ. ಅದೇ ಈ candle stick pattern, chart pattern, S M C ಮತ್ತು ಕೆಲವೊಂದು ಸ್ಟ್ರಾಟಜಿ ಇದಾವಲ್ಲ, ಅಂದ್ರೆ ನೀವು ಕೋಚಿಂಗ್ ಕಲಿಯಾಕು ಇದ್ರಾಗ ಕೋಚಿಂಗ್ ತೊಗೋಬೇಕಪ್ಪ ಅಂತಂದ್ರೆ ನಿಮ್ಗೆ ಐವತ್ತರಿಂದ ಅರವತ್ತು ಸಾವಿರ ಬಿಲ್ ಮಾಡ್ತಾರೆ. ಬಟ್ ನೀ ಐವತ್ತರಿಂದ ಅರವತ್ತು ಸಾವಿರದ ಮಟೀರಿಯಲ್ಸ್ ಏನಂತ ನೋಡಿರಿ ಪಿ ಡಿ ಎಫ್, ಅದನ್ನು ನಾನು ನಿಮ್ಗೆ ಫ್ರೀದಾಗ ಪ್ರೊವೈಡ್ ಮಾಡ್ತೀನಿ. ನೀವು ಏನು ಮಾಡ್ಬೇಕಪ್ಪ ಅಂತಂದ್ರೆ ನನ್ನ ಲಿಂಕ್ಲೇ ನೀವು Dhan ಆ್ಯಪ್ನ ಕ್ರಿಯೇಟ್ ಮಾಡ್ಕೊಂಡು Dhan ಆ್ಯಪ್ನಾಗ ನೀವು ಡಿಮ್ಯಾಟ್ ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಂಡು ಒಂದು ಐವತ್ತು ನೂರು ಟ್ರೇಡ್ ಮಾಡಿ ಟ್ರೇಡ್ ಮಾಡಿ ನನಗೆ ಹಾಯ್ ರೀ ಸರ, ನಾವು Dhan ಆ್ಯಪ್ನಾಗ ಟ್ರೇಡ್ ಮಾಡಕತ್ತೇವ್ರಿ ಅಂತೇಳಿ ನೀವು ನನಗೆ ವಾಟ್ಸಪ್ದಾಗ ಹೇಳಿದ್ರಪ್ಪ ಅಂತಂದ್ರೆ ನಿಮ್ಗೆ ವಾಟ್ಸಪ್ ಮುಖಾಂತರ ನಾನು ಇವೆಲ್ಲಾನು ಪಿ ಡಿ ಎಫ್ ಅದಾವಲ್ಲ ರೀ, ಇವಕ್ಕೂರ್ನ ಫ್ರೀದಾಗ ಪ್ರೊವೈಡ್ ಮಾಡ್ತೀನಿ. ನಮ್ಮ ಮುಖ್ಯ ಟಾಪಿಕ್ ಕಡೆ ಗಮನ ಕೊಡಂಬರ್ರಿ. ಇಲ್ಲಿ ನೋಡ್ರಿ, ನಮ್ಮ ಇವತ್ತಿನ ಮುಖ್ಯ ಟಾಪಿಕ್ ಯಾವುದಪ್ಪ ಅಂತಂದ್ರೆ Dhan App. ಫಸ್ಟಿಗೆ ಏನು ಮಾಡಂದ್ರಿ, Dhan ಆ್ಯಪ್ದು ಫೀಚರ್ಸ್ ತಿಳ್ಕೊಂಬ್ರಿ. Dhan ಆ್ಯಪ್ದು ಫೀಚರ್ಸ್ ಏನಪ್ಪ ಅಂತ ಒಂದು ಮೂರು ಸೆಟ್ಟಿಂಗ್ಸ್ ಅದಾವ ರೀ, ಮೂರು ಫೀಚರ್ಸ್ ಅದಾವ, ಅವು ಅಷ್ಟೇ ಯೂಸ್ ಮಾಡಿರಿ. ಮತ್ತು ಉಳ್ಕಿದ್ದು ನೀವು ಭಾಳ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ಎಲ್ಲಪ್ಪ ಅಂತಂದ್ರೆ ಈ ಮನಿ ಅದಲ್ರಿ, ಈ ಮನಿ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣನೇ ಇಲ್ಲಿ ಅದಲ್ರಿ, ಈಗ ತೋರಿಸ್ತೀನಿ ತಡ್ರಿ. ಇಲ್ಲಿ ಇಲ್ಲಿ ಟ್ರೇಡ್ ಟ್ರೇಡರ್ಸ್ ಕಂಟ್ರೋಲ್ ಅದಲ್ರಿ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣನೇ ಇಲ್ಲೊಂದು ಮೂರು ಇದು ಬರ್ತಾವೆ ನೋಡ್ರಿ. ಈಗ ಒಂದು ತೋರಿಸ್ತಾಡ್ರಿ, ಈಗ ಇದೊಂದು ಇದೊಂದು ಸೆಟ್ಟಿಂಗ್ಸ, ಇದೊಂದು ಸೆಟ್ಟಿಂಗ್ಸ, ಇದೊಂದು ಸೆಟ್ಟಿಂಗ್ಸ. ಇವು ಮೂರು ಫೀಚರ್ಸ್ ಏನದಾವ ನೋಡ್ರಿ, ಭಾರಿ ಅಂದ್ರೆ ಭಾರಿ ಯೂಸ್ಫುಲ್ ಫೀಚರ್ಸ್ ಅದಾವ. ಇವು ಏನು ಮಾಡ್ತಾವಪ್ಪ ಅಂತಂದ್ರೆ, ಇದು ಫಸ್ಟ್ನೇದು ಏನು ಮಾಡ್ತದಪ್ಪ ಅಂತಂದ್ರೆ ಓವರ್ ಟ್ರೇಡ್ ಮಾಡೋದು ಕಡಿಮೆ ಮಾಡ್ತದ್ರಿ. ಇನ್ನೊಂದು ಸೆಕೆಂಡ್ನೇದು ಏನು ಮಾಡ್ತದಪ್ಪ ಅಂತಂದ್ರೆ ಲಾಸ್, ನಾವು ಏನು ಲಾಸ್ ಆಕೈತೇವಲ್ಲ, ಹೆಚ್ಚಿಗೆ ಲಾಸ್ ಆಕೈತೇವಲ್ಲ, ಅದನ್ನ ಕಂಟ್ರೋಲ್ ಮಾಡ್ತದೆ. ಮೂರನೇದು ಏನು ಮಾಡ್ತದಪ್ಪ ಅಂತಂದ್ರೆ ನಾವು ಸದ್ ಒಂದು ಒನ್ ಟೈಮ್ ಪ್ರಾಫಿಟ್ನ ಬುಕ್ ಮಾಡ್ಕೊಂಡು ತಿಳ್ಕೊರಿ, ಇದನ್ನು ಕಿಲ್ ಸ್ವಿಚ್ ಹೊಡೆದೇವಪ್ಪ ಅಂತಂದ್ರೆ ಒಮ್ಮೆ ನಾಳೆಗೆ ಓಪನ್ ಹಾಕದ್ರಿ. ಒಟ್ಟ ಇವತ್ತಿನ ಇವತ್ತಿನ ಪ್ರೆಸೆಂಟ್ ಡೇದಾಗ ಇದು ಓಪನ್ ಆಗಲ್ರಿ, ನಾಳೆಗೆ ನೀವು ಟ್ರೇಡ್ ಮಾಡ್ಬೇಕ್ರಿ. ಆ ಥರ ಸವಲತ್ತು ಅದಾವ್ರಿ. ಅಂದ್ರೆ ಇದನ್ನು ಕಿಲ್ ಸ್ವಿಚ್ ಹೊಡಿದ್ರಿಂದ ಏನಾಕದಪ್ಪ ಅಂತಂದ್ರೆ ನಮ್ಗೆ ಇವತ್ತು ಒಂದು ಸಾವಿರ ರೂಪಾಯಿ ಲಾಭ ಆಯ್ತಪ್ಪ. ಲಾಭ ಆದಗಳೇ ನಾವೇನು ಮಾಡ್ತೇವಪ್ಪ ಅಂತಂದ್ರೆ ಓವರ್ ಟ್ರೇಡ್ ಮಾಡಿ ಎಂಡ್ ಆಫ್ the day ಅಂದ್ರೆ ಲಾಸ್ಟಿಗೆ ಮೂರುವರೆ ಅನ್ನೋಟಿಗೆ ಒಂದು ಎರಡು ಮೂರು ಸಾವಿರ ರೂಪಾಯಿ ಲಾಸ್ ಆಗಿರ್ತೇವೆ ರೀ. ಎರಡು ಮೂರು ಸಾವಿರ ರೂಪಾಯಿ ಲಾಸ್ ಆಗಿರ್ತೇವೆ. ಅಂದ್ರೆ ಈ ಸಾವಿರ ರೂಪಾಯಿದು ಲಾಭ ಇದ್ದಿದ್ದು ಎರಡು ಸಾವಿರ ರೂಪಾಯಿ ಲಾಸ್ನಾಗ ಕನ್ವರ್ಟ್ ಆಕ್ಯಾವ್ರಿ. ಇದು ಏನಲ್ಲ, ಈ ಸದ್ ಲಾಸ್ನಾಗ ಏನು ಕನ್ವರ್ಟ್ ಆಕ್ಯಾವಲ್ಲ ಅದನ್ನ ಇದು ಕಿಲ್ ಸ್ವಿಚ್ ಸ್ಟಾಪ್ ಮಾಡ್ತದ್ರಿ. ಇಲ್ಲಿ ನೋಡ್ರಿ, ತೋರಿಸ್ತೀನಿ ನಿಮ್ಗೆ. ಈಗ ನೀವು ಇದ್ರ ಮೇಲೆ ಕ್ಲಿಕ್ ಮಾಡ್ರಿ, ಕ್ಲಿಕ್ ಮಾಡಿ ಈಗ ಇಲ್ಲಿ ಆ್ಯಡ್ ಮಾಡಿರಿ, ಎಡಿಟ್ ಮಾಡಿರಿ. ಎಡಿಟ್ ಮಾಡಿ ನಿಮ್ಗೆ ಎಷ್ಟು ಲಾಟ್ ಬೇಕು ನೋಡ್ರಿ, ಮಿನಿಮಮ್ ಹದಿನೈದು ಅದಾವ್ರಿ. ಅದ್ರ ಅದ್ರ ಒಳಗಡೆ ನೀವು ಅದ್ರ ಮೇಲ್ಗಡೆನೇ ನೀವು ಇಲ್ಲಿ ಟೈಪ್ ಮಾಡಿ ಇಲ್ಲಿ ಸಬ್ಮಿಟ್ ಕೊಟ್ರಪ್ಪ ಅಂತಂದ್ರೆ ನೀವು ಓವರ್ ಟ್ರೇಡ್ ಮಾಡಕತ್ತಿರಪ್ಪ ಅಂತಂದ್ರೆ ಅದು ಅಲರ್ಟ್ ಮಾಡ್ತದ್ರಿ. ಅದು ಅದೇ ಥರ ಇಲ್ಲಿ ನೋಡ್ರಿ, ಲಾಸ್ ನಮ್ದು ಲಾಸ್ ಇವತ್ತಿಂದ ಒಂದು ದಿನದ್ದು ಸಾವಿರ ರೂಪಾಯಿ, ಸಾವಿರ ರೂಪಾಯಿ ಟೈಪ್ ಮಾಡಿ ಇಲ್ಲಿ ಕ್ಲಿಕ್ ಮಾಡಿದ್ರಪ್ಪ ಅಂತಂದ್ರೆ ಸೆಟ್ ಆಗಿಬಿಡ್ತದೆ. ಸಾವಿರ ರೂಪಾಯಿ ಲಾಸ್ ಆಯ್ತಪ್ಪ ಅಂತಂದ್ರೆ ಅದು ಆಟೋಮೆಟಿಕ್ಕಾಗಿ ನಿಮ್ಗೆ ಹೇಳ್ತದೆ ಸಾವಿರ ರೂಪಾಯಿ ಲಾಸ್ ಆಗಕದ ತಗೋರಿ ಅಂತೇಳಿ ಅಲರ್ಟ್ ಮಾಡ್ತದೆ. ಅದೇ ಥರ ಈಗ ನೀವು ಕಿಲ್ ಸ್ವಿಚ್ ಹೊಡೆದ್ರಪ್ಪ ಅಂತಂದ್ರೆ ನಾ ಇವತ್ತು ರಾತ್ರಿ ಹನ್ನೆರಡಕ್ಕೇನೆ ಮಿಡ್ ನೈಟ್ ಹನ್ನೆರಡಕ್ಕೇ ಅನ್ಲಾಕ್ ಹಾಕಿದ್ರೆ ಲಾಕ್ ಆಗಿರ್ತದಲ್ಲ, ಇದು ಅನ್ಲಾಕ್ ಹಾಕೋದು. ಅನ್ಲಾಕ್ ಆಯ್ತಪ್ಪ ಅಂತಂದ್ರೆ ನಿಮ್ಗೆ ಟ್ರೇಡ್ ಮಾಡೋಕ್ಕಾಗಲ್ಲ, ನಾಳೆನೇ ಟ್ರೇಡ್ ಮಾಡ್ಬೋದು. ಈಗ ಇವು ಮೂರು ಫೀಚರ್ಸ್ ಅಟ್ಟೆ ತಿಳ್ಕೊರಿ, ಇವ್ರ ಬಗ್ಗೆ ಅಟ್ಟೆ ತಿಳ್ಕೊ, ನಾವು ಏನು ತಿಳ್ಕೊಬೇಕು ಅಟ್ಟೆ ತಿಳ್ಕೊಬೇಕು ರೀ. ಹೆಚ್ಚಿನ ತಿಳ್ಕೊಳಕ್ಕೆ ಹೋದೆವಪ್ಪ ಅಂತಂದ್ರೆ ಕನ್ಫ್ಯೂಸ್ ಆಗಿ ನಾವೆಲ್ಲ ದೊಡ್ಡ ಸಮಸ್ಯೆ ಸಿ ಏನೋ ಸಿಕ್ಕೊಂಡ್ಬಿಡ್ತೇವೆ. ಇವು ಮೂರು ಸಾಕ್ರಿ. ಇವು ಇವು ಏನು ಮೂರು ಅದಾವಲ್ರಿ, ಇವು ಮೂರು ಬಗ್ಗೆ ಅಟ್ಟೆ ತಿಳ್ಕೊರಿ. ಇವು ಮೂರನ್ನ ಮೇಂಟೈನ್ ಮಾಡ್ಕೋತ ಟ್ರೇಡ್ ಮಾಡಿದ್ದೆ ಕರೆ ಆಯ್ತಂದ್ರೆ ನಿಮ್ಮ ಸೈಕಾಲಜಿ ಇಂಪ್ರೂವ್ ಆಕದ. ಈಗ ಫೀಚರ್ಸ್ ಬಗ್ಗೆ ತಿಳ್ಕೊಂಡೇವು. ಚಾರ್ಟ್ನಾಗ ಹೋಗಿ ಲೈವ್ ಟ್ರೇಡ್ ಲೈವ್ ಟ್ರೇಡ್ ಮಾಡ್ತೀನಿ ರೀ. ಲೈವ್ ಟ್ರೇಡ್ ಮಾಡಾಗ ನಿಮ್ಗೆ ಯಾವ ಥರ ಬೈ ಮಾಡ್ಬೇಕು, ಯಾವ ಥರ ಸೇಲ್ ಮಾಡ್ಬೇಕು, ಯಾವ ಥರ ಸ್ಟಾಪ್ ಲಾಸ್ ಇಡ್ಬೇಕು ಅನ್ನೋದು ತೋರಿಸ್ತೀನಿ ರೀ. ಚಾಟಿಗೆ ಹೋಗ್ಬರ್ರಿ.
ಈ ಥರ ಚಾರ್ಟ್ ಓಪನ್ ಆಯಿತು. ಫಸ್ಟ್ ಚಾರ್ಟ್ ಓಪನ್ ಮಾಡೋಕ್ಕಿಂತ ಮೊದಲು ನೀವು ಏನು ಡಿಸೈಡ್ ಮಾಡ್ಕೋಬೇಕಪ್ಪ ಅಂತಂದ್ರೆ ಬ್ಯಾಂಕ್ ನಿಫ್ಟಿ ಒಳಗೆ ಮಾಡ್ತೀವಿ ಮಾಡ್ತಿರೋ ಅಥವಾ ನಿಫ್ಟಿ ಫಿಫ್ಟಿ ಒಳಗೆ ಮಾಡ್ತಿರೋ ಅಂತ ಡಿಸೈಡ್ ಮಾಡ್ಬೇಕ್ರಿ. ನಿಫ್ಟಿ ಫಿಫ್ಟಿ ಒಳಗೆ ಮಾಡ್ತೀನಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ನಿಫ್ಟಿ ಫಿಫ್ಟಿ ಒಳಗೆ ಮಾಡ್ತೀನಪ್ಪ ಅಂತಂದ್ರೆ ನಿಫ್ಟಿ ಫಿಫ್ಟಿದು ಒಂದು ಇಂಡೆಕ್ಸ್ ಚಾರ್ಟ್ ಹಾಕೋಬೇಕ್ರಿ. ಇನ್ನೊಂದು ಏನಪ್ಪ ಅಂತಂದ್ರೆ ನಿಫ್ಟಿ ಫಿಫ್ಟಿದು ಪ್ರೀಮಿಯಮ್ ಇರ್ತದೆ ನೋಡ್ರಿ, ನಿಫ್ಟಿ ಫಿಫ್ಟಿ ಪ್ರೀಮಿಯಮ್ ಅಂದರೆ ಯಾರ್ದ ಮನಿ ಪ್ರೀಮಿಯಮ್ ಇರ್ತದೆ ನೋಡ್ರಿ, ಆ ಯಾರ್ದ ಮನಿದು ಪ್ರೀಮಿಯಮ್ ಪ್ರೀಮಿಯಮ್ ಚಾರ್ಟ್ ಹಾಕೋಬೇಕ್ರಿ. ಇಲ್ಲ ನಾನು ಎರಡು ಹಾಕೊಂಡಿನಿ ನೋಡ್ರಿ. ಇಲ್ಲಿ ನೋಡ್ರಿ, ಇದು ಇಂಡೆಕ್ಸ್ ಚಾರ್ಟ್ ನಿಫ್ಟಿ ಫಿಫ್ಟಿದು ಇಂಡೆಕ್ಸ್ ಚಾರ್ಟ, ಇನ್ನೊಂದು ನಿಫ್ಟಿ ಫಿಫ್ಟಿದು ಯಾರ್ದ ಮನಿದು ಪ್ರೀಮಿಯಂ ಚಾರ್ಟ್, ಎರಡು ಹಾಕೊಂಡಿನಿ ರೀ. ಎರಡು ಹಾಕೊಂಡ್ರೆ ಅಷ್ಟೇ ಟ್ರೇಡ್ ಮಾಡಕ್ಕೆ ಬರ್ತದೆ ರೀ. ಅಂದ್ರೆ ಇಲ್ಲಿ ನಿಫ್ಟಿ ಫಿಫ್ಟಿ ಇದು ಇಂಡೆಕ್ಸ್, ಇದು ಕೈಗ ನಡೀರಿ, ಮಾರ್ಕೆಟ್ ಮೇಲ್ಗಡೆ ಹೋಗೋದು ಕೆಳಗಡೆ ಹೋಗೋದು ಅಂತೇಳಿ. ಇದು ನಮ್ಮದು ಪ್ರೀಮಿಯಂ ಚಾರ್ಟ್. ಪ್ರೀಮಿಯಂ ಚಾರ್ಟ್ ಒಳಗೆ ನಾವು ಬೈ ಮಾಡಕ್ಕೆ ಬರ್ತದೆ, ಸೇಲ್ ಮಾಡಕ್ಕೆ ಬರ್ತದೆ. ಯಾವ ಥರ ಬೈ ಮಾಡಕ್ಕೆ ಬರ್ತದೆ, ಸೇಲ್ ಮಾಡಕ್ಕೆ ಬರ್ತದೆ. ಇನ್ನೊಂದು ನೋಡ್ರಿ, ಇಲ್ಲಿ ಡೈರೆಕ್ಟ್ ಸ್ಕ್ಯಾಲ್ಪ್ ಮಾಡಕ್ಕೆ ಬರ್ತದೆ ರೀ. ಡೈರೆಕ್ಟ್ ಸ್ಕ್ಯಾಲ್ಪ್ ಮಾಡ್ಬೋದು ರೀ. ಯಾವ ಥರ ಸ್ಕ್ಯಾಲ್ಪ್ ಮಾಡ್ಬೋದು ಅನ್ನೋದು ತೋರಿಸ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಕ್ಲಿಕ್ ಮಾಡಿದಗಳೇ ಇಲ್ಲಿಗ ಡೈರೆಕ್ಟ್ ಪೇಜ್ ಓಪನ್ ಆಯಿತು. ಇಲ್ಲಿ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ನೋಡ್ರಿ, ಇಪ್ಪತ್ತೈದು ಬೇಕು, ಒಂದು ಕ್ವಾಂಟಿಟಿ ಬೇಕು ಅಥವಾ ನೂರು ನೂರು ಕ್ವಾಂಟಿಟಿ ಬೇಕು. ಅದು ನೀವು ಎಷ್ಟು ಕ್ವಾಂಟಿಟಿ ಬೇಕು ಆ ಟೈಪ್ ಮಾಡಿ ಇಲ್ಲಿ ಬೈ ಕೊಟ್ರಪ್ಪ ಅಂತಂದ್ರೆ ಆಟೋಮೆಟಿಕ್ಕಾಗಿ ಬೈ ಹಾಕದ. ಬೈ ಆದ ತಕ್ಷಣನೇ ಹಿಂಗೂ ಮಾಡ್ಬೋದು. ಇದು ಸ್ಕ್ಯಾಲ್ಪ್ ಮಾಡಾಕ್ರಿ. ಇನ್ನೊಂದು ಏನಪ್ಪ ಅಂತಂದ್ರೆ ಇಲ್ಲಿ ಬೈ ಮಾಡ್ಬೋದು ರೀ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ಕ್ವಾಂಟಿಟಿ ಹಾಕಿ ಇಲ್ಲಿ ಬೈ ಮಾಡಿಬಿಟ್ರೆ ಇಲ್ಲಿ ಇಲ್ಲಿ ಬೈ ಮಾಡ್ಬೋದು. ಇನ್ನೊಂದು ಏನಪ್ಪ ಅಂತಂದ್ರೆ ಇಲ್ಲಿ ಚಾರ್ಟ್ನಾಗ ಇಲ್ಲಿ ಬೈ ಮಾಡ್ಬೋದು. ಇಲ್ಲಿ ಕ್ವಾಂಟಿಟಿ ಹಾಕೊಳ್ರಿ ನೀವು, ಈಗ ಒಂದು ಎರಡು ಮೂರು ನಾಲ್ಕು ಬೇಕಾದಷ್ಟು ಕ್ವಾಂಟಿಟಿ ಹಾಕೋರಿ ನೀವು. ಕ್ವಾಂಟಿಟಿ ಹಾಕೊಂಡು ಈಗ ನೂರು ಕ್ವಾಂಟಿಟಿ ಇದಾವಲ್ರಿ, ಇಲ್ಲಿ ನೂರು ಕ್ವಾಂಟಿಟಿ ಹಾಕೊಂಡು ಅದಾವಲ್ಲ, ನೂರು ಕ್ವಾಂಟಿಟಿ ಅದಾವಲ್ಲ, ಇಲ್ಲಿ ಇಪ್ಪತ್ತೈದು ಕ್ವಾಂಟಿಟಿ ಹಾಕೊಂಡೇನ, ನನಗೆ ಎಷ್ಟು ಬೇಕು ಇಪ್ಪತ್ತೈದು ಕ್ವಾಂಟಿಟಿ ಬೇಕು. ಈಗ ಇಲ್ಲಿ ಕ್ಲಿಕ್ ಮಾಡಿದಪ್ಪ ಅಂತಂದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಬೈ ಹಾಕದ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸೆಲೆಕ್ಟ್ ಅದು ಅಲ್ಲ. ಇನ್ನೊಂದು ಹೆಂಗೆ ಯಾವ ಥರ ಟ್ರೇಡ್ ಮಾಡ್ಬೇಕಪ್ಪ ಅಂತಂದ್ರೆ ಈಗ ಇಲ್ಲಿ ಚಾರ್ಟ್ನಾಗ ಇಲ್ಲಿ ಪ್ಲಸ್ ಅದಲ್ರಿ, ಈ ಪ್ಲಸ್ ಮೇಲೆ ಕ್ಲಿಕ್ ಮಾಡಿದ್ರೆ ತಿಳ್ಕೊರಿ ನಿಮ್ಗೆ ಎಷ್ಟು ಈಗ ಇಪ್ಪತ್ತೈದು ಕ್ವಾಂಟಿಟಿ ಹಾಕೊಂಡಿರಲ್ಲ, ಇದ್ರ ಮೇಲೆ ಬೈ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂತಂದ್ರೆ ಈಗ ಬೈ ಐತ್ರಿ ನಂದು ಆರ್ಡ್ರ್ ಬೈ ಆಯ್ತು ನೋಡ್ರಿ, ಇಲ್ಲಿ ಬೈ ಆಯ್ತಲ್ರಿ. ಈ ಥರ ನಾವು ಚಾರ್ಟ್ನಾಗ ಬೈ ಮಾಡ್ಬೋದು. ಇದೇ ಥರ ನಮ್ಗೆ ಸದ್ದ ಲಾಭ ಆಯ್ತಪ್ಪ, ಇಲ್ಲೊಂದು ಸಾವಿರ ರೂಪಾಯಿ ಇಲ್ಲಿ ರನ್ನಿಂಗ್ ನಡೆದ. ಇನ್ನೊಂದು ಏನು ಇಂಪಾರ್ಟೆಂಟಪ್ಪ ಅಂತಂದ್ರೆ ಈ ಚಾರ್ಟ್ ಒಳಗೆ ಇಲ್ಲಿ ಚಾರ್ಟ್ ಅದಲ್ರಿ, ಚಾರ್ಟ್ ಒಳಗೆ ಪಿ ಆ್ಯಂಡ್ ಎಲ್ ತೋರಿಸ್ತಾನೆ ರೀ. ಇಲ್ಲಿ ಪಿ ಆ್ಯಂಡ್ ಎಲ್ ರನ್ನಿಂಗ್ ನಡ್ದಲ್ರಿ, ಇಲ್ಲಿ ನಡ್ದದ ನೋಡ್ರಿ, ಈಗ ಇಲ್ಲಿ ನಡ್ದದಲ್ರಿ, ರನ್ ರನ್ ಆಗತ್ತದಲ್ರಿ ಪಿ ಆ್ಯಂಡ್ ಎಲ್, ಆ ಚಾರ್ಟ್ನಾಗೆ ತೋರಿಸ್ತಾನೆ ರೀ. ಭಾರಿ ಅಂದ್ರೆ ಭಾರಿ ಇಂಪಾರ್ಟೆಂಟ್. ನಾ ಈ ಸದ್ ಬೈ ಮಾಡಿದ್ದೇನೆ ರೀ, ಬೈ ಮಾಡೋದು ಹೆಂಗೆ ಅನ್ನೋದು ಗೊತ್ತಾಯ್ತು. ಎಕ್ಸಿಟ್ ಬ ಎಕ್ಸಿಟ್ ಆಗ್ಬೇಕಪ್ಪ, ನಾ ಈಗ ಎಕ್ಸಿಟ್ ಆಗ್ಬೇಕಪ್ಪ ಅಂತಂದ್ರೆ ಇಲ್ಲಿ ಇಂಟು ಚಿಹ್ನೆ ನೋಡ್ರಿ, ಈಗ ಇಂಟು ಚಿಹ್ನೆ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ, ಇಂಟು ಚಿಹ್ನೆ ಮೇಲೆ ಕ್ಲಿಕ್ ಮಾಡಿದ್ರೆ ತಗೋರಿ ಆಟೋಮೆಟಿಕ್ಕಾಗಿ ಎಕ್ಸಿಟ್ ಆಗಿಬಿಡ್ತದೆ ರೀ. ಹಾಂ, ಈಗ ಬೈ ಮಾಡೋದು ಗೊತ್ತಾಯ್ತು, ಎಕ್ಸಿಟ್ ಆಗೋದು ಗೊತ್ತಾಯ್ತು. ಬಟ್ ಸ್ಟಾಪ್ ಲಾಸ್ ಹೆಂಗೆ ಇಡ್ಬೇಕು ನೋಡ್ರಿ. ನಾವು ಇಲ್ಲಿ ಬೈ ಮಾಡಿದ್ದೇವೆ, ಇಲ್ಲಿಗೆ ಇಲ್ಲಿ ಬೈ ಮಾಡಿದ್ದೇವೆ. ನಾವು ಸ್ಟಾಪ್ ಲಾಸ್ ಎಲ್ಲಿ ಇಡ್ಬೇಕಂತ ಮಾಡೀನಿ, ನಾನು ಇಲ್ಲಿ ಇಡ್ಬೇಕಂತ ಮಾಡೀನಿ. ಸ್ಟಾಪ್ ಲಾಸ್ ಇಲ್ಲಿಗೆ ಇಡ್ಬೇಕಂತ ಮಾಡೀನಿಲ್ಲ, ನಾವು ಸ್ಟಾಪ್ ಲಾಸ್ ಯಾವ ಥರ ಇಡ್ಬೋದು ನೋಡ್ರಿ. ಏನೂ ಇಲ್ಲ, ಇಲ್ಲಿ ಕರೆಕ್ಟಾಗಿ ಕರ್ಸರ್ ಇಡ್ರಿ. ಈ ಪ್ಲಸ್ ಹತ್ತು ಕಾಣ್ತದಲ್ರಿ, ಈ ಪ್ಲಸ್ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿ ಈ ಮೂರನೇದು ಆಪ್ಷನ್ಸ್ ಅದಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ್ರೆ ಅಂದ್ರೆ ಆಟೋಮೆಟಿಕ್ಕಾಗಿ ನಿಮ್ಮದು ಸ್ಟಾಪ್ ಲಾಸ್ ಕೂತು, ಸ್ಟಾಪ್ ಲಾಸ್ ಕೂತಾ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ನೀವು ಇನ್ಸ್ಟಂಟ್ ಇನ್ನೇ ಬೈ ಮಾಡಿದ್ರಲ್ಲ, ಆಗ ಇನ್ಸ್ಟಂಟ್ ಚಾರ್ಟ್ ಒಳಗೆ ಇಲ್ಲಿ ಬೈ ಮಾಡಿದ್ರೆ ಇಲ್ಲಿ ಸ್ಟಾಪ್ ಲಾಸ್ ಇಟ್ಟರಲ್ಲ, ಅದನ್ನ ಮಾಡ್ಬೇಕಪ್ಪ ಅಂತಂದ್ರೆ ಈ ಸೆಟ್ಟಿಂಗ್ಸ್ದಾಗ ಸ್ವಲ್ಪ ಚೇಂಜ್ ಮಾಡ್ಬೇಕು. ಏನು ಚೇಂಜ್ ಮಾಡ್ಬೇಕಪ್ಪ ಅಂತಂದ್ರೆ ಸೆಟ್ಟಿಂಗ್ಸ್ ಅದಲ್ರಿ, ಇಲ್ಲಿ ಕ್ಲಿಕ್ ಮಾಡಿರಿ, ಕ್ಲಿಕ್ ಮಾಡಿ ಇಲ್ಲಿ ಟ್ರೇಡಿಂಗ್ ಆಗ್ತದಲ್ರಿ, ಈ ಟ್ರೇಡಿಂಗ್ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿ ಈ ಇನ್ಸ್ಟಂಟ್ ಆರ್ಡರ್ ಪ್ಲೇಸ್ಮೆಂಟ್ ಅದಲ್ರಿ, ಇದು ಕ್ಲಿಕ್ ಈ ಥರ ಕ್ಲಿಕ್ ಇರ್ಲಿಕ್ಕಪ್ಪ ಅಂತಂದ್ರೆ ನೀವು ಈ ಥರ ಕ್ಲಿಕ್ ಹಾಕೋಕ್ರಿ, ಅಂದ್ರೆ ಅಷ್ಟೇ ಇನ್ಸ್ಟಂಟ್ ಟ್ರೇಡ್ ಮಾಡಕ್ಕೆ ಬರ್ತದೆ. ಇಲ್ಕಂಬ ಬರಲ್ಲ. ಕ್ಲಿಕ್ ಮಾಡಿ ಅದ್ರ ಮೇಲೆ ಕ್ಲಿಕ್ ಮಾಡಿ ಓಕೆ ಕೊಟ್ಟರೆ ಆಯ್ತು ರೀ. ಈ ಥರ ನೀವು ಬೈ ಮಾಡ್ಬೋದು, ಸ್ಟಾಪ್ ಲಾಸ್ ಇಡ್ಬೋದು. ಅದೇ ಥರ ಈ ಸ್ಟಾಪ್ ಲಾಸ್ನ ಈ ಥರ ಮೇಲ್ಗಡೆ ನೀವು ಏನು ಮಾಡ್ಬೋದು ರೀ, ಮೇಲ್ಗಡೆ ಇಡ್ಬೋದು. ಅಂದ್ರೆ ಟ್ರೈಲಿಂಗ್ ಸ್ಟಾಪ್ ಲಾಸ್ ಇಡ್ಬೋದು. ಈಗ ಇಲ್ಲಿ ನೋಡ್ರಿ, ಫಸ್ಟ್ ನಾನು ಇಲ್ಲಿಟ್ಟಿದ್ದೆ, ಈಗ ಆಮೇಲೆ ಈಗ ಇಲ್ಲಿಟ್ಟೆ. ಈ ಥರ ನಾವು ಸ್ಟಾಪ್ ಲಾಸ್ನ ಟ್ರೈಲಿಂಗ್ ಸ್ಟಾಪ್ ಲಾಸ್ ಇಟ್ಕೋತ ಹೋಗ್ಬೋದು ರೀ, ಆರಾಮಾಗಿ ಹೋಗ್ಬೋದು ನಾವು, ಟ್ರೇಲ್ ಮಾಡ್ಕೋತ ಹೋಗ್ಬೋದು ರೀ. ಇನ್ನೊಂದು ಏನು ಇಂಪಾರ್ಟೆಂಟಪ್ಪ ಅಂತಂದ್ರೆ ಸ್ಕ್ಯಾಲ್ಪ್ ಟ್ರೇಡ್ ಮಾಡೋರಿಗೆ ಇನ್ಸ್ಟಂಟ್ ಬೈ ಮಾಡೋದು, ಇನ್ಸ್ಟಂಟ್ ಎಕ್ಸಿಟ್ ಆಗೋದು ಮತ್ತು ಇನ್ಸ್ಟಂಟ್ ಸ್ಟಾಪ್ ಲಾಸ್ ಇಡೋಕೆ ಗೊತ್ತಾಗ್ಬೇಕ್ರಿ. ಅಂದ್ರೆ ಅಷ್ಟೇ ಸ್ಕ್ಯಾಲ್ಪ್ ಮಾಡ್ಬೇಕ್ರಿ. ಅಂದ್ರೆ ಕ್ವಾಂಟಿಟಿ ಹೆಚ್ಚಿರ್ತಾವಲ್ರಿ, ಕ್ವಾಂಟಿಟಿ ಹೆಚ್ಚಿದ್ದವಪ್ಪ ಅಂತಂದ್ರೆ ಒನ್ ಟಚ್ನಾಗೆ ಬೈ ಮಾಡೋದು, ಸೇಲ್ ಮಾಡೋದು, ಸ್ಟಾಪ್ ಲಾಸ್ ಇಡೋದು ಕಲಿಬೇಕ್ರಿ ನಾವು. ಇನ್ನೊಂದು ಏನು ಇಂಪಾರ್ಟೆಂಟಪ್ಪ ಅಂತಂದ್ರೆ ಈ ಆ್ಯಪ್ನಾಗ ನೀವು ಬೇಕಾದಷ್ಟು ಲೇಯರ್ ಹಾಕೋಬೋದು. ಒಂದು ಈಗ ಒಂದಾಯ್ತು, ಈಗ ಎರಡು ಅಥವಾ ಈಗ ಮೂರು, ಈಗ ನಾಲ್ಕು, ಹಿಂಗೆಲ್ಲ ನೀವು ಆರಾಮಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಲೇಯರ್ಗಳು ಹಾಕೋಬೋದು, ವಿಂಡೋಸ್ಗಳು. ಈ ಸದ್ ನೋಡ್ರಿ, ಇಲ್ಲಿ ಬ್ಯಾಂಕ್ ನಿಫ್ಟಿದು ಹಾಕೊಂಡಿನಿ, ಬ್ಯಾಂಕ್ ನಿಫ್ಟಿದು ಚಾರ್ಟ್ ಅದ, ಏನದು ಪ್ರೀಮಿಯಮ್ ಅದಲ್ಲ, ಪ್ರೀಮಿಯಮ್ ಚಾರ್ಟ್ದು ಹಾಕೊಂಡಿನಿ. I hope ನಾನು ಈ ವಿಡಿಯೋ ನಿಮ್ಗೆ ಅರ್ಥ ಆಯ್ತಂತ ಅನ್ಕೊಂಡಿನಿ. ಅರ್ಥ ಆಗಿತ್ತಪ್ಪ ಅಂತಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನಿಮ್ಗೆ ಎಷ್ಟು ಸಾಧ್ಯ ಆಕದಷ್ಟು ಶೇರ್ ಮಾಡಿರಿ. ಅದಕ್ಕಿಂತ ಮೊದಲು ನೀವು ಡಿಮ್ಯಾಟ್ ಅಕೌಂಟ್ನ ನನ್ನ ಲಿಂಕ್ಲೇ ನನ್ನ ಲಿಂಕ್ಲೇ ನೀವು ನಿಮ್ಮ ಡಿಮ್ಯಾಟ್ ಅಕೌಂಟ್ನ ಕ್ರಿಯೇಟ್ ಮಾಡಿ ಟ್ರೇಡ್ ಮಾಡಿ ಹಾಯ್ ಅಂತೇಳಿ ನನಗೆ ವಾಟ್ಸಪ್ದಾಗ ಮೆಸೇಜ್ ಮಾಡಿದ್ರೆ ನಿಮ್ಗೆ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ, chart ಪ್ಯಾಟರ್ನ, ಎಸ್ ಎಮ್ ಸಿ ಬಗ್ಗೆ, ಅಂದ್ರೆ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಬಗ್ಗೆ, ಕೆಲವೊಂದು ಸ್ಟ್ರಾಟಜಿ ಬಗ್ಗೆ ಪಿ ಡಿ ಎಫ್ನ ಒದಗಿಸ್ತೀನಿ ರೀ. ಕೆಲವೊಂದು ನೀವು ಡಿಮ್ಯಾಟ್ ಅಕೌಂಟ್ನ ಕ್ರಿಯೇಟ್ ಮಾಡಿ ಟ್ರೇಡ್ ಮಾಡ್ಬೇಕು ರೀ. ಒಂದು ಐವತ್ತು ನೂರು ಟ್ರೇಡ್ ಮಾಡಿದ್ರಪ್ಪ ಅಂತಂದ್ರೆ ನಾ ಅವಕ್ಕನ್ನೆಲ್ಲ ಫ್ರೀದಾಗ ಪ್ರೊವೈಡ್ ಮಾಡ್ತೀನಿ ರೀ. I hope video ಅರ್ಥ ಆಯ್ತು ಅಂತ ಅನ್ಕೋತೀನಿ. ಅರ್ಥ ಆಗಿತ್ತಪ್ಪ ಅಂತಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನಿಮ್ಗೆ ಎಷ್ಟು ಸದ್ಯಕ್ಕದಷ್ಟು ಶೇರ್ ಮಾಡಿರಿ. ಯಾರಾದರೂ ಹೊಸಬ್ರು ನಮ್ಮ ವಿಡಿಯೋ ನೋಡಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗಾಮ್ರಿ. ಜೈ ಹಿಂದ್.